ನಮಸ್ಕಾರ ಪ್ರಿಯ ವೀಕ್ಷಕರೇ, ಎಸ್ಎಂ SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ತಾಲೂಕಿನ ಕನ್ನೊಳ್ಳಿ ಗ್ರಾಮದ ರೈತರೊಬ್ಬರ ಹೊಲದಲ್ಲಿ ವಿದ್ಯುತ್ ಟಿಸಿ ಸುಟ್ಟಿರುವ ಹಿನ್ನೆಲೆಯಲ್ಲಿ ಹೊಸ ಟಿಸಿ ಅಳವಡಿಸಿದ ಕಾರಣ ಜಮಖಂಡಿ ಕೆಇಬಿ ಕಚೇರಿಗೆ ಬೀಗವನ್ನು ಜಡಿದ್ದು ರೈತರು ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಕನ್ನೊಳ್ಳಿ ಗ್ರಾಮದ ರೈತ ಸುಭಾಷ್ ಶಿಂದೆ ಅವರ ಹೊಲದಲ್ಲಿರುವ ವಿದ್ಯುತ್ ಟಿಸಿ ಸುಟ್ಟು ವಾರಗತ್ತೆಸಿದ್ದರು. ಜಮಖಂಡಿ ಜೆಇಬಿ ಇಲಾಖೆಯ ಅಧಿಕಾರಿಗಳು ಹೊಸ ಟಿಸಿ ಅಳವಡಿಸದೆ ಹಾರಿಕೆ ಉತ್ತರ ನೀಡುತ್ತಾ ಇದ್ದಾರೆ. ಇಲ್ಲಿನ ಕೆಲವೊಂದಿಷ್ಟು ಅಧಿಕಾರಿಗಳು ಲಂಚದ ಬೇಡಿಕೆಯನ್ನು ಇಡುತ್ತಾರೆ ಎಂದು ಆರೋಪಿಸಿದರು. ಹೊಸ ಟಿಸಿಯನ್ನು ಅಳವಡಿಸದೇ ಇದ್ದರೆ ಕೆಇಬಿ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುವ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳ ಸಮೇತ ಬೀಗ್ ಜಡಿದ್ದು ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆಯನ್ನು ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ಮುತ್ತಪ್ಪ ಕೋಮಾರ, ಈರಪ್ಪ ಹಂಚಿನಾಳ, ಶ್ರೀಶೈಲ ಭೂಮಾರ, ಸುಭಾಷ್ ಶಿಂದೆ, ರಾಜು ನಧಾಪ, ಧರೇಪ್ಪ ದಾನಗೌಡ, ಕರೇಪ್ಪ ಜೀರಗಾಳ, ಕಲ್ಲಪ್ಪ ಬಿರಾದಾರ, ಬಸವರಾಜ ನ್ಯಾಮಗೌಡ, ಯಲ್ಲಪ್ಪ ಬಿರಾದರ, ಸಿದ್ದಪ್ಪ ಬನಜ್ಜನ್ನವರ, ಗುರುನಾಥ ಕೋರಿ ಸೇರಿದಂತೆ ಅನೇಕ ರೈತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು. ವರದಿ ಶ್ರೀಕಾಂತ್.
ನಮಸ್ಕಾರ ಅಧ್ಯಕ್ಷ.
ಇವತ್ತು ಜಮಖಂಡಿಯಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸ್ ಮುಂದೆ ಬಂದೆವು. ಕನ್ನವಳ್ಳಿ ಒಳಗೆ ಇರ್ತಕ್ಕಂತ ಒಬ್ಬ ಸುಭಾಷ್ ಶಿಂದೆ ಸುಭಾಷ್ ಶಿಂದೆ ಅಂತ ಹೇಳ್ಕೊಂಡ್ ಒಬ್ಬ ರೈತಂದು ಅಲ್ಲಿ ಕನಿಷ್ಠ ಒಂದು ಮೂವತ್ತು ವರ್ಷಲಿಂತ್ರ ನೂರು ಟಿ ಸಿ ಕುಂತಿದ್ರು. ಅದು ಮೆಗಾ ಮೆಗಾ ಟ್ರಾನ್ಸ್ಫರ್ ಸುಡ್ತಿತ್ತ. ಅದನ್ನ ಕೊಡ್ತಿದ್ರು, ತಗೋತಿದ್ರು, ಮಾಡ್ತಿದ್ರು. ಈಗ ಏಕಾಲ್ಕ ಯಾವನೋ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೊಸ್ತಾಗಿ ಬಂದಾನತ್ತ. ಅದನ್ನ ಸರ್ವೆ ಮಾಡ್ಬೇಕಂತ ಹೇಳ್ಕೇರಿಂದ ಹದಿನೈದು ದಿವಸ ಆತು ಟಿ ಸಿ ಕೊಟ್ಟಿಲ್ಲ. ಒಂದು ಕಾನೂನು ಏನ್ ಹೇಳ್ತತಿ, ರೈತರು ಟಿ ಸಿ ಸುಟ್ರೆ ಇಪ್ಪತ್ನಾಲ್ಕು ಗಂಟೆ ಒಳಗ ಟ್ರಾನ್ಸ್ಫರ್ ಕುಂದರ್ಸ್ಬೇಕಂತ ಹೇಳಿ ಕಾನೂನು ಎದುರ್ನು ಹದಿನೈದು ದಿವಸ ಇವ್ನು ಟಿ ಸಿ ಕುಂಡಿಸಿಲ್ಲ ಅಂದ್ರೆ ಏನ್ ಹೊಟ್ಟಿಗೆ ಅಂತ ತನ್ನತ್ ಕೇಳ್ತಾನ ಇವತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್. ಮಾನ ಮರ್ಯಾದೆ ಐತೆ ಅನ್ನತ್ ಕೇಳ್ತಾನ ಇವನ್ನ. ಒಬ್ಬ ರೈತ ಈ ದೇಶಕ್ಕೆ ಅನ್ನ ಬೆಳೆಯುವಂತವ, ಅನ್ನ ಬಿಡ ಹಾರಿಗಡಿ ಅಲ್ಲಿ ದನಗಳದಾವು, ಮನುಷ್ಯರದಾರು, ಬೋರ್ಗಲ್ಲಿಂದ ನೀರ್ ತಗೊಂಡ್ ಕುಡಿಬೇಕು. ಹದಿನೈದು ದಿವಸ ನೀರ್ ಇಲ್ದ ಆದ್ರ ಪರಿಸ್ಥಿತಿ ಏನಾಕತ್ತಿರೋ ಅರ್ಥ ಮಾಡ್ಕೋಬೇಕು. ಬೇಕಿದ್ರೆ ಅಣ್ಣ ಹತ್ರ ಯಾವ ಮೋಟ್ರ್ ಇದ್ರ ಇವು ಬೇಕಿದ್ರೆ ಸರ್ವೆ ಮಾಡ್ಕೊಳ್ಳಿ, ಸರ್ವೆ ಮಾಡ್ಕೊಂಡ್ ಕನ್ವಿನ್ಸ್ ಮಾಡ್ಲಿ, ನಾವು ಕನ್ವಿನ್ಸ್ ಮಾಡ್ತೇವೆ. ಈಗ ಸರ್ವೆ ಮಾಡುವಂತ ಸಂದರ್ಭ ಅಲ್ಲ, ಟಿ ಸಿ ತಕ್ಷಣ ಕೊಡ್ಬೇಕು. ಕೊಡದೆ ಹೋದ್ರೆ ಆಫೀಸ್ದಾಗ ಒಳಗೆ ಕೀಲಿ ಹಾಕ್ತೇವೆ ಅಂತಕ್ಕಂಥದ್ದು ಫಸ್ಟ್ ಆಗಿ ಅರ್ಥ ಮಾಡ್ಕೋಬೇಕು. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಲ್ಲೇ ಪಾರ ಪಾರ ಹೋಗ್ಯಾನತ್ತೀಗ ಅವ್ನು ಎಲ್ಲಿದ್ದಲ್ಲಿ ಹಿಡ್ಕೊಂಡ್ ಬರ್ತೇವೆ, ತಂದಕೆಂದು ಒಳಗೆ ಕುಂಡಿಸ್ಬೇಕು. ಅದಕ್ಕೆ ದಯವಿಟ್ಟು ಅವ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅದಾನೋ ಏನು ಎಲ್ಲಿಂತ್ರ ಬಂದಾನೋ ಗೊತ್ತಿಲ್ಲ, ನಾವು ವಿಚಾರ ಮಾಡ್ಬೇಕತ್ತಿ. ಆಮೇಲೆ ಉಳಿದ ವಿಷಯ ಮಾತಾಡ್ತೀವಿ.
ಪ್ರಾಬ್ಲಮ್.
ರೈತರು ನೀವೆಲ್ಲ ಸೇರಿ ಯಾವ
ಕನ್ನೊಳ್ಳಿ ಗ್ರಾಮದಾಗ ರೈತರಿಗೆ ಒಂದು ಅನ್ಯಾಯ ಐತೆ ಅನ್ನುವಂಥ ಹಿನ್ನೆಲೆ ಒಳಗೆ ಕರೆ ಕೊಟ್ಟಾಗ ಎಲ್ಲರೂ ಬಂದು ನಾವು ಕೇಬಿಗೆ ಮುತ್ತಿಗೆ ಹಾಕಿದ್ದೀವಿ. ಸುಮಾರು ವರ್ಷಗಳಿಂದ ಅಲ್ಲೊಂದು ನೂರು ಟಿ ಸಿ ಇತ್ತು. ಆ ಟಿ ಸಿಯಿಂದ ಎಲ್ಲರೂ ಕನೆಕ್ಷನ್ ಹಾಕಿ ಕೆಲವೊಂದಿಷ್ಟು ಅಧಿಕೃತ ಅದಾವಂತ, ಕೆಲವೊಂದಿಷ್ಟು ಅನಧಿಕೃತ ಅಂತ ಈಗ ಹೇಳಕತ್ಯಾರ. ಬಟ್ ನಮಗೂ ಗೊತ್ತಿರಲಿಲ್ಲ. ಬಟ್ ಅದು ಏನೇ ಇರಲಿ, ಇವತ್ತು ಟಿ ಸಿ ಸುಟ್ಟೈತಪ್ಪ ಅಂದ್ರೆ ಮೊದಲು ಟಿ ಸಿ ಕೊಡಿಸ್ಬೇಕು. ಅಲ್ಲಿ ವಿದ್ಯಾರ್ಥಿಗಳು ಹೋದ ಅದು ಬೆಳಕು ಬೇಕು, ಒಂದು ಕುಡಿಯೋ ನೀರು ಬೇಕು. ಈಗ ದ್ರಾಕ್ಷಿ ಎಲ್ಲ ತುಂಬಿ ಬಂದಾವ, ಅಲ್ಲಿ ನೀರಿನ ಅಂಶ ಕಡಿಮೆ ಆತು ಅಂದ್ರೆ ಎಲ್ಲ ಉದುರಿ ಹೋಗೋದು. ಇದೇ ಒಂದು ಮೊದಲೇ ವರ್ಷ ಧಾರಣೆ ಐತೈತಿ, ಇದ್ರಾಗ ದೊಡ್ಡ ನಷ್ಟ ಆಗ್ತೈತಿ. ಕೋಳಿ ಫಾರ್ಮ್ ಐತೈತೆ ಅಲ್ಲಿ, ಕೋಳಿಗಳು ಸತ್ತಾವ, ಅದನ್ನೆಲ್ಲ ನಷ್ಟ ಯಾರು ತುಂಬೋರು? ಇವ್ರದ್ದು ಹತ್ತು ಇಪ್ಪತ್ತು ಸಾವಿರ ರೂಪಾಯಿ ಏನೋ ದಂಡ ತುಂಬಬೇಕತ್ತ ಏನೋ ತುಂಬಬೇಕತ್ತ ಹೇಳ್ತಾರೆ. ಅದು ಏನೇ ಇರಲಿ, ಅದು ಮಾಡ್ಕೊಳಕ್ ಮತ್ತೆ ಅದಕ್ಕೆ ಟೈಮ್ ಇರ್ತೈತಿ. ಬಟ್ ಹಾನಿ ತುಂಬಿಕೊಡೋರು ಯಾರು? ಅಂದ ರೈತರಿಗೆ ದೊಡ್ಡ ಅನ್ಯಾಯ ಇದು ಅನ್ಯಾಯ ಆಗೈತೆ ಅನ್ನುವಂಥ ಇದಕ್ಕೆ ಕಾರಣಕ್ಕಾಗಿ ನಾವೆಲ್ಲ ಬಂದಿದ್ದೀವಿ. ಈಗ ಎಜುಕೇಟಿವ್ ಆಫೀಸರ್ ಹೊರಗಡೆ ಹೋಗ್ಯಾರ. ಹೊರಗಡೆ ಯಾಕೆ ಅಲ್ಲಿ ಏನೋ ಸರ್ವೆ ಮಾಡ್ಕೊಂಡ್ ಬರ್ತೇವೆ, ಈಗ ಸರ್ವೆ ಮಾಡ್ಕೊಂಡ್ ಬರಕ್ಕೆ ಹೋಗ್ಯಾರತ್ತ. ಅಲ್ಲಿ ಎಲ್ಲಿ ಹೋಗಿ ಬರ್ತಾರೆ ಬರಲಿ. ಬಂದಿದ್ದು ನಾವು ಇಲ್ಲಿ ಏನಪ್ಪ ಅಂತಂದ್ರೆ ನಮ್ಮ ಹಿರಿಯರು ಅದಾರ, ಹಿರಿಯರ ಮುಖಂಡರು ಏನು ತೀರ್ಮಾನ ತಗೊಳ್ತಾರಲ್ಲ ಆ ಒಂದು ನಿಟ್ಟಿನೊಳಗೆ ನಾವೆಲ್ಲರೂ ಕೂಡ ಹೋರಾಟ ಮುಂದುವರಿಸ್ತೀವಿ. ರೈತರಿಗೆ ನ್ಯಾಯ ಕೊಡಿಸೋವರೆಗೂ ಬಿಡೋದು.
ನಮಸ್ಕಾರ, ನಾವು ಕನ್ನೊಳ್ಳಿ ಗ್ರಾಮದ ರೈತರು. ಅಲ್ಲಿ ಕನ್ನೊಳ್ಳಿ ಗ್ರಾಮದಲ್ಲಿ ಸುಮಾರು ಹದಿನೈದು ದಿನಗಳಿಂದ ಆ, ಒಂದು hundred K V T C ಸುಟ್ಟಿದೆ. ಅದು ಫಾಲ್ಟಾಗಿ ಸುಟ್ಟಿದೆ. ಫಾಲ್ಟಾಗಿ ಎರಡು ಮೂರು ಸಲ ಫಾಲ್ಟಾಗಿ ಸುಟ್ಟಿದೆ. ಇವ್ರು ಹೇಳ್ತಾ ಇದ್ದಾರೆ ಅನ್ಅಥರೈಸ್ಡ್ ಹಾಕಿ ಸುಟ್ಟಿದೆ ಅಂತೇಳಿ ಟಿ ಸಿ ಕೊಡ್ತಾ ಇಲ್ಲ ಇವರು. ನಮ್ಗೆ ಹದಿನೈದು ದಿನಗಳಿಂದ ನೀರಿಲ್ಲ. ಇವತ್ತು ದನಕರುಗಳಿಗೆ ಒಂದು ಸಾವಿರ ಲೀಟರ್ ಗಟ್ಟಲೆ ನೀರು ಬೇಕು. ಹನ್ನೆರಡು ಹದಿಮೂರು ದನಗಳಿಗೆ ಒಂದು ಸಾವಿರ ಲೀಟರ್ ನೀರು ಬೇಕು. ನಾವು ನಾಲ್ಕು ಕಿಲೋಮೀಟರ್ ಮೂರು ಕಿಲೋಮೀಟರ್ ಹೋಗಿ ನೀರು ತರುವಂಥ ಪರಿಸ್ಥಿತಿ ಬಂದೈತೆ. ಇವತ್ತು ಆಧುನಿಕ ಕಾಲದಾಗ ಎಷ್ಟೋ ಮುಂದುವರೆದ ದೇಶ ಅಂದ್ರೂ ಇನ್ನೂ ನಾವು ಹಿಂದದೀವಿ ಅನ್ನೋದು ಈ ಸಮಯದಾಗ ಗೊತ್ತಾಗತೈತಿ ನಮಗೆ. ಯಾಕಪ್ಪ ಅಂತಂದ್ರೆ ಇವತ್ತು ನಾವು ಅಲ್ಲಿ ದ್ರಾಕ್ಷಿಗಳು ಬೆಳಿತಾ ಇದ್ದೀವಿ, ಜೋಳಗಳು ಬೆಳಿತಾ ಇದ್ದೀವಿ, ಗೊಂಜಾಳ ಎಲ್ಲ ಹಾಳಾಗ್ಯಾವ ಸಂಪೂರ್ಣವಾಗಿ ಸಂಪೂರ್ಣವಾಗಿ ಹಾಳಾಗ್ತಾ ಇದ್ದವು. ಇವರು ಈ ಟಿ ಸಿ ಸೂಟ್ ಇಪ್ಪತ್ನಾಲ್ಕು ತಾಸ್ನಾಗ ತಂದು ಕೊಡ್ಬೇಕಾಗಿತ್ತು. ಅಂದ್ರೆ ಇವರು ಡಿಪಾಸಿಟ್ ಇದ್ರೂ ಅಂತ ಅಂಥ ಟಿ ಸಿ ಅಂಥ ಲೈನ್ಗಳಿಗೆ ಲೈನ್ ಕೊಟ್ಟಿಲ್ಲ ಇವರು. ಯಾಕಂದ್ರೆ ಮನೆ ಒಳಗೂ ಕೊಟ್ಟಿಲ್ಲ. ಇವತ್ತು ನಮ್ಮ ಕೋಳಿ ಫಾರ್ಮ್ ಇದೆ, ಎರಡು ಸಾವಿರ ಕೋಳಿ ಫಾರ್ಮ್ದಲ್ಲಿ ಮುನ್ನೂರು ನಾಲ್ಕುನೂರು ಕೋಳಿಗಳು ಸತ್ತಿವೆ. ಅವು ನೀರಿಲ್ಲ, ಲೈಟ್ ರಾತ್ರಿ ಲೈಟ್ ಇಲ್ಲ. ಹಿಂಗೆ ಇಂಥ ಸಮಸ್ಯೆಯನ್ನು ಇಟ್ಕೊಂಡು ಇವ್ರು ಕನ್ವಿನ್ಸ್ ಮಾಡಿ ನಾವು ಅಧಿಕಾರಿಗಳಿಗೆ ಹೋದ್ರೂ ಇವರು ಏನು ಮಾಡ್ತೀರಿ ಮಾಡ್ರಿ, ನಾವು ಲೈಟ್ ಕೊಡೋಕ್ಕಾಗಲ್ಲ ಅಂತ ಬೇಜವಾಬ್ದಾರಿ ಉತ್ತರಗಳನ್ನ ಕೊಟ್ಟಿದ್ದಾರೆ ಇವರು. ಆದ್ದರಿಂದ ಇವ್ರಿಗೆ ನಾವೇನು ಹೇಳ್ತಾ ಇದೀವಿ, ಪರ್ಯಾಯ ಆ ಟಿ ಸಿ ಬದಲು ಪರ್ಯಾಯ ಟಿ ಸಿ ಮಾಡ್ಕೊಳ್ಳಿಕ್ಕೆ ಒಪ್ಪಿಗೆ ಕೊಂಡಿದ್ದೀವಿ, ಒಪ್ಪಿಗೆ ಪಡೆದುಕೊಂಡಿದ್ದೀವಿ ನಾವು. ಮತ್ತೊಂದು ಟಿ ಸಿ ಮಾಡ್ತೀವಿ. ಇವತ್ತು ಇಪ್ಪತ್ನಾಲ್ಕು ತಾಸು ಟಿ ಸಿ ಕೊಟ್ಟರೆ ನಮಗೆ ಏನಾದರೂ ಒಂದು ಸ್ವಲ್ಪ ನೀರಿನ ವ್ಯವಸ್ಥೆ ಹಾಗೂ ನೀರಿನ ಬೆಳೆಗಳಿಗೆ ಆಕತ್ತದೆ. ಒಂದು ಹದಿನೈದು ದಿನ ಟೈಮ್ ಕೊಡ್ರಿ, ಅಷ್ಟ್ರೊಳಗೆ ನಾವು ಟಿ ಸಿ ಮಾಡ್ಕೊಂಡು ನಾವು ಬೇರೆ ಟಿ ಸಿಯನ್ನು ಮಾಡ್ಕೋತೀವಿ ಅಂತ ಕನ್ವಿನ್ಸ್ ಮಾಡಿದ್ರು ಕೂಡ ಇವತ್ತು ಅಧಿಕಾರಿಗಳು ಸರ್ವೆ ಮಾಡ್ತಾ ಹೋದಾದ್ರೆ ಮತ್ತು ನಮ್ಮ ಹೊಲಗಳಲ್ಲಿ ಎಲ್ಲ ಲೈಟ್ಗಳು ಒಂದಕ್ಕೊಂದು ಕ್ರ್ಯಾಶ್ ಆಗ್ಯಾವ. ಅದರಿಂದ ಟಿ ಸಿ ಗಾಳಿ ಬಿಟ್ಟಂದ್ರೆ ಒಂದಕ್ಕೊಂದು ಕ್ರ್ಯಾಶ್ ಆಗಿರ್ತಾವೆ. ಇವ್ರು ಹೇಳ್ತಾರು ಹೆವಿ ಮೋಟರ್ಗಳು ಕುಣಿಸೋದ್ರಿಂದ ನಿಮ್ಮ ಟಿ ಸಿ ಸುಡಾತೇವೆ ಅಂತ ಹೇಳ್ತಾರೆ. ಅಧಿಕಾರಿಗಳು ಬೇಜವಾಬ್ದಾರಿತನ ಇವ್ರದ್ದು ಭಾಳ ಭಾಳ ಬೇಜವಾಬ್ದಾರಿತನ ಇದೆ. ಮತ್ತು ಬೇರೆ ಅಧಿಕಾರಿಗಳು ಯಾರೂ ಈ ಥರ ಇರಲಿಲ್ಲ. ಈಗ ಬಂದಂಥ ಎ ಡಬ್ಲ್ಯೂ ಇವರು ಇವರು ಬೇಜವಾಬ್ದಾರಿತನ ಉತ್ತರನ ಕೊಡ್ತಾ ಇದ್ದಾರೆ. ನಾವು ಕೊಡೋದಿಲ್ಲ, ನಾವು ಬಿಡೋದಿಲ್ಲ ಅನ್ನೋ ರೈತರಿಗೆ ಯಾರಿಗೆ ಹೋದ್ರೂ ರೆಸ್ಪಾನ್ಸ್ ಇಲ್ಲ. ಯಾಕಂದ್ರೆ ರೈತರು ಕಾರ್ ಗಾಡಿ ಬಿಟ್ಟರೆ ತೆಳಗಿಳಂಗಿಲ್ಲ ಇವ್ರು ಬಂದ್ರಂದ್ರ. ಹೊಲ ಹೊಲ್ದಾಗ ಎಲ್ಲಿ ಏನಾಗೈತಿ ಏನಾಗೈತಿ ಏನಿಲ್ಲ, ಬೇರೆ ಇವ್ರು ಕೆ ಬಿ ಅವರು ಲೈನ್ಮನ್ಗಳು ಸುಖ ಬರೋದಿಲ್ಲ, ಬೇರೆಯವ್ರನ್ನ ಕಳಿಸ್ತಾರೆ. ಇವ್ರು ಪಗಾರ ಕಟ್ಕೊಂಡು ಪಗಾರ ಕೊಟ್ಕೊಂಡು ಇಟ್ಕೊಂಡಾರ ಇವ್ರು ಬೇರೆ ವ್ಯಕ್ತಿಗಳನ್ನ. ಇವ್ರು ಬರೋದಿಲ್ಲ. ಇವತ್ತು ಎ ಸಿ ಹಾಕೊಂಡು ಮನ್ಯಾಗ ಒಳಗೆ ಕೂತ್ ಬಿಡ್ತಾರೆ. ಇವ್ರಿಗೆ ಗೊತ್ತಿಲ್ಲ. ಈಗ ಕೇಳಿದ್ರೆ ಎಲ್ಲಿ ಫಾಲ್ಟ್ ಐತಿ ಏನು ಫಾಲ್ಟ್ ಐತಿ ಗೊತ್ತಿಲ್ಲ ಇವ್ರಿಗೆ. ಯಾಕಂದ್ರೆ ಬೇರೆ ಅಧಿಕಾರಿಗಳನ್ನ ಬೇರೆ ಕಾರ್ಮಿಕರನ್ನ ಇಟ್ಕೊಂಡು ಚಂದ್ರ ಕಂಬ ಏರ್ಸೋದು ಎಲ್ಲ ಮಾಡ್ತಾರೆ. ಮತ್ತೆ ಇವ್ರಿಗೆ ಹಣ ಕೊಟ್ರೆ ಇವತ್ತು ಇಪ್ಪತ್ನಾಲ್ಕು ತಾಸು ಟಿ ಸಿ ಕೊಡ್ತಾರೆ ಇವ್ರು. ಇಂಥವ್ರು ಅದಾರ.
ಲಂಚದ ಬೇಡಿಕೆ ಇಡ್ತಾರೆ.
ಲಂಚದ ಬೇಡಿಕೆ ಇಡ್ತಾರೆ. ಇಲ್ಲದ್ರೆ ಇನ್ಕ ಟಿ ಸಿ ಕುಂಡಿರ್ತೈತಿ ನಮ್ದು. ಇಲ್ಲಾಂದ್ರೆ ಈಗ ಕೊಡುವಾರ. ಇವತ್ತು ಐವತ್ತು ವರ್ಷದಿಂದ ಟಿ ಸಿ ಐವತ್ತು ವರ್ಷದಿಂದ ಟಿ ಸಿ ಕೂತಿದ್ದು hundred K V T C ಕೂತಿದ್ದು ಇವತ್ತು ಇಪ್ಪತ್ತೈದು ಟಿ ಸಿ ಹೋದ ಯಾಕಿಟ್ರಿ? ನೀವು ಕೊಟ್ಟಿದ್ದಲ್ಲ ಅದು, ನಾವು ಕೊಟ್ಟು ತೊಗೊಂಬಂದಿಲ್ಲ, ನೀವು ಅಧಿಕಾರಿಗಳು ತಂದಿಟ್ಟಿದ್ದು ಅದು ಟಿ ಸಿ. ಮತ್ತೆ ಯಾಕೆ ಕಡಿದು ಇಟ್ರಿ ಇಪ್ಪತ್ತೈದು ಟಿ ಸಿ? ಎಲ್ಲ ಕಡೆ ಜಂಪ್ ವಿಚಾರ. ಇವತ್ತು ಲೈಟಿಂಗ್ ಹದಿನೈದು ದಿವಸ ಲೈಟ್ ಕೊಟ್ಟಿಲ್ಲ ನಮ್ಗೆ, ಭಾಳ ತೊಂದರೆ ಆಗಿದೆ. ಮತ್ತು ನಮ್ಮ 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 ಏರಿಯಾದಲ್ಲಿ ಏನಾದರೂ ರೈತರಿಗೆ ಯಾರಾದರೂ ಏನೋ ಸಮಸ್ಯೆ ಆದರೂ ಈ ಅಧಿಕಾರಿಗಳು ನೇರವಾಗಿ ಕಾರಣಕಾರು ಲಕ್ಷಾಂತರ ರೂಪಾಯಿ ಬೆಳೆ ಹಾನಿಗೆ. ಇವತ್ತು ಲಕ್ಷಾಂತರ ರೂಪಾಯಿ ನಾವು ಅದನ್ನ ಟಿ ಸಿ ನಂಬ್ಕೊಂಡು ಬೆಳೆ ಮಾಡಿದ್ವಿ. ನಾವು ಇವತ್ತು ಆ ಟಿ ಸಿ ನಂಬ್ಕೊಂಡು ಬೆಳೆ ಮಾಡಿದ್ವಿ. ಬೆಳೆ ಎಲ್ಲ ಸಂಪೂರ್ಣ ಹಾಳಾಗ್ಯಾವ. ಯಾಕಂದ್ರೆ ದ್ರಾಕ್ಷಿ ಅದಾವು ಎಲ್ಲ ಹಾಳಾಗ್ತಾವು ಮತ್ತು ಕಬ್ಬ ಎಲ್ಲ ಸಂಪೂರ್ಣ ಹಾಳಾಗ್ತಾವ. ರಾತ್ರಿ ಕತ್ತಲಾಗ ಹುಡುಗರು ಸ್ಟಡಿ ಮಾಡಿಸ್ಬೇಕಾದ್ರೆ ಸಮಸ್ಯೆ ಆಗಿಬಿಡುತ್ತೆ ನಮ್ಗೆ. ಎಲ್ಲಿ ಲೈಟ್ ಇಲ್ಲ ಅಲ್ಲಿ ಆಸ್ಪಾಸ್ ಎಲ್ಲಿ ಲೈಟ್ ಏನು ಹಾಕೊಂಡ್ರು ನಮ್ಗೆ ವ್ಯವಸ್ಥೆನೂ ಮಾಡಲಿಲ್ಲ ಇವ್ರು. ಪದೇ ಪದೇ ಹೇಳ್ತಾ ಇದ್ದೀವಿ. ಆದ್ರೆ ನಮಗೆ ಟಿ ಸಿ ಇವತ್ತು ಇವತ್ತು ಕುಂಡಿರ್ಬೇಕು ಅನ್ನೋದು ನಮ್ಗೆ ಒತ್ತಾಯ ಐತಿ, ಹೋರಾಟ ಐತಿ.
ಲಂಚದ ಬೇಡಿಕೆ ಬೇಡಿಕೆ
ಇವತ್ತು ನಮಗೆ ಮೊದಲು ಕೂತಾವು, ಈಗ ಯಾಕೆ ಕುಂಡ್ರವಲ್ಲ ಟಿ ಸಿಗಳು? ನಮ್ಮ ಮೊದಲು ಈಗ ನಾವು ಹೇಳಿದ್ರಲ್ಲಿ ಇಪ್ಪತ್ನಾಲ್ಕು ತಾಸು ಟಿ ಸಿ ಕುಂಡಿರ್ತಿದ್ವು. ಮತ್ತು ಯಾಕೆ ಇವ್ರು ಯಾಕೆ ಕುಂಡಿಸ್ಲಿಲ್ಲ ಈಗ? ಇವು ಹದಿನೈದು ದಿವಸ ಯಾಕೆ ಹೋಗ್ತೀರಿ ನೀವು? ಇವತ್ತು ಡಿಪಾಸಿಟ್ ಇದ್ದವ್ರಿಗೆ ಕೊಡ್ಬೇಕಾಗಿತ್ತಲ್ಲ, ಡಿಪಾಸಿಟ್ ಇದ್ದವ್ರಿಗೆ ಕೊಡ್ಲಿಲ್ಲ ಯಾಕೆ ನೀವು? ನೀವು ಅನ್ನ ಹತ್ರ ಹಿಂದ್ಗಡೆ ಮಾಡ್ರಿ ನೀವು. ಅರೇ ಟಿ ಸಿರೇ ಮಾಡೋನು, ಏನಾರೇ ಮಾಡೋನು, ಮತ್ತೊಂದರೇ ಮಾಡೋನು. ಆದ್ರೆ ಮುಂದೆ ಯಾಕೆ ದಿವಸ ಓಡಿದ್ರಿ ನೀವು? ಲಕ್ಷಾಂತರ ರೂಪಾಯಿ ಹಾಳಾತ್ಲ ಈಗ ಎಲ್ಲಾರ್ದು ಯಾರು ತುಂಬೋರು ಇದನ್ನ?
ಲಂಚದ ಬೇಡಿಕೆ ಇಡ್ತಾರೆ ಸರ್. ಯಾವ ಅಧಿಕಾರಿಗಳು ಲಂಚದ ಬೇಡಿಕೆ
ಮತ್ತೆ ಇವ್ರು ಇವ್ರು ಯಾಕೆ ಮಾಡುವವ್ರ ಕೆಲಸ ಅಂತ ಕೇಳ್ತಾ ಇದ್ದೀವಿ ನಾವು. ಈಗ ಇಷ್ಟು ದಿವಸ ನಾವು ಅದನ್ನ ಟಿ ಸಿ ರೊಕ್ಕ ಕೊಟ್ಟು ಕುಣಿಸ್ಕೊಂಡಿವು, ಈ ಅಧಿಕಾರಿಗಳಿಗೆ ರೊಕ್ಕ ಕೊಟ್ಟು ಕುಣಿಸ್ಕೊಂಡಿವಿ ನಾವು ಟಿ ಸಿ. ಇವತ್ತು ಇವತ್ತು ಅಲ್ಲಿ ನಾಲ್ಕು ಡಿಪಾಸಿಟ್ ಅದಾವ ಅಂತ ಹೇಳ್ತಾರೆ ಇವ್ರು. ನೂರದ ಹೆಂಗೆ ಕುಡಿಸಿರಿ ನೀವು? ಇಪ್ಪತ್ತೈದು ಮೊದಲು ಕುಡಿಸ್ಬೇಕಾಗಿತ್ತು.
ಈಗ ನೀವೇ ಬೇಕು ಲಂಚ ಬೇಕು.
ಇಲ್ಲ ಮತ್ತೆ ಅದ್ರ ಸಂಬಂಧ ಇವ್ರು ನಮ್ಗೆ ಕುಡಿಸ್ವಾರ ಹಂಡ್ರೆಡ್ ಟಿ ಸಿ ಯಾಕೆ ಕುಡಿಸ್ವಾರ ಅಂತ ನಾವು ಅದನ್ನ ಕೇಳ್ತಾ ಇದೀವಿ. ನಮ್ಗೆ ಅನುಮಾನ ಬರ್ತಾ ಇದೆ, ಇವ್ರು ಇವ್ರ ಅನುಮಾನ ಬರ್ತಾ ಇದೆ. ಇಷ್ಟು ಎಲ್ಲ ರೈತರು ಬಂದು ಹೋರಾಟ ಮಾಡಿ ಇಷ್ಟು ಮಾಡಿದ್ರೆ ಯಾಕೆ ಹಠದವ್ರನ್ನ ಯಾಕೆ ತೋರ್ತಾ ಇದ್ರಿ ನೀವು? ಕುಂಡ್ರಿಸ್ಬೇಕಾಗಿತ್ತಲ್ಲ ಹದಿನೈದು ದಿವಸ ಒಳಗೆ. ಇಷ್ಟ ಹೇಳಿ ನಮ್ಗೆ.